ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿರುವ ವಿಲ್ಸನ್ ಗಾರ್ಡನ್ ವಿದ್ಯಾ ಸಂಸ್ಥೆಯ ಸಂಸ್ಥಾಪಕರ ದಿನಾಚರಣೆಯನ್ನು ಹೊಂಬೇಗೌಡ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಅಧ್ಯಾಪಕ ವೃಂದದವರಿಂದ ವಿಶೇಷವಾಗಿ ಸಂಸ್ಥಾಪಕರ ದಿನಾಚರಣೆಯನ್ನು ಮಾಡಲಾಯಿತು. ಈ ವೇಳೆ ಹೊಂಬೇಗೌಡರ ಬಗ್ಗೆ ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ಮಕ್ಕಳು ವಿಶೇಷವಾದಂತಹ ಹಾಡೊಂದನ್ನು ತಯಾರಿಸಿ ಹೇಳಿದ್ದು ಬಹಳ ವಿಶೇಷವಾಗಿತ್ತು.
ಹಿರಿಯರಾದ ಶ್ರೀ ಸ್ವಾಮಿನಾಥಯ್ಯರವರನ್ನು ಗೌರವ ಕಾರ್ಯದರ್ಶಿಯನ್ನಾಗಿಯೂ ಆಯ್ಕೆ ಮಾಡಲಾಯಿತು. ಈ ಏಳು ಜನ ಶಾಲೆ ಮಾರುತಿ ವಿದ್ಯಾಲಯ ಎಂದು ನಾಮಕರಣವಾಯಿತು. ಕೆಲವು ವರ್ಷಗಳ ಇತರ ಸದಸ್ಯರು ಸೇರಿ ತಮ್ಮ ಪರಿಶ್ರಮದಿಂದ ಟ್ರಸ್ಟ್ ಪಡೆದರು. ಇದೇ ಸ್ಥಳದಲ್ಲಿ ಶಾಲಾ ಕಟ್ಟಡವನ್ನು ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಋಣಭಕ್ತಿ ನಚಲತಿ ಎಂಬ ಯಶಸ್ವಿಯಾಗಿ ನಡೆಸಿಕೊಂಡು ಬಂದರು. ಟಿ ಕೆ ತಾರಾಬಾಯಿಯವರು ಇವರಿಬ್ಬರು.
ಹೊಂಬೇಗೌಡ ವಿದ್ಯಾಸಂಸ್ಥೆಯಲ್ಲಿ ಚಿಕ್ಕ ವಯಸ್ಸಿನಿಂದಲೂ ಓದಿ ಈಗ ಹಲವು ದೊಡ್ಡ ಹುದ್ದೆಗಳಲ್ಲಿ ಕೆಲಸ ಮಾಡುತ್ತಿರುವ ಮಾಯಣ್ಣ ಅವರು ಸಿಟಿ ಸಿವಿಲ್ ಕೋರ್ಟ್ನ ಜಡ್ಜ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿ ಸಾಕಷ್ಟು ತಮ್ಮ ಅನುಭವದ ಮಾಹಿತಿಗಳನ್ನು ಇದೇ ವೇಳೆ ಸ ಜನರ ಸಮ್ಮುಖದಲ್ಲಿ ಹಂಚಿಕೊಂಡಿದ್ದು ಹೀಗೆ.
ಸೆಕೆಂಡ್ ಪಿ ಯು ಸೋಲನ್ ಕುಮಾರಿ ಅವರಿಗೆ ಧನ್ಯವಾದ.
ಇಲ್ಲಿಗೆ ಬರ್ತಾ ಅವರೇ ಸ್ಟೂಡೆಂಟ್ ಆಗಿ ಬಂದಿದ್ದೆ. ಬಟ್ ಹೋಗ್ಬೇಕಾದ್ರೆ ಒಳ್ಳೆ ಅಂಕಗಳನ್ನ ಪಡೆದು ನನಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಾಯಿನ್ ಆಗಬೇಕು ಅಂತ ನಮಗೆ ನಮಗೆ ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲರಿಗೂ, ನನಗೆ ಅಂತಲ್ಲ, ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲರಿಗೂ ಆ ಕನಸನ್ನು ಹಾಕೊಟ್ಟವರು ನಮ್ಮ ವಿನುತಾ ಮೇಡಮ್ ಅವರು. ನಾವು ಕಾಂಪಿಟೇಟಿವ್ ಎಕ್ಸಾಮ್ ತಗೊಳ್ಳೇಬೇಕು, ಜಾಯಿನ್ ಆಗಲೇಬೇಕು ಅಂತ ಗೊತ್ತೇ ಇರಲಿಲ್ಲ. ಕಾಲೇಜಿಗೆ ಸೇರ್ಕೋಬೇಕು, ಒಂದು ಟೈಮ್ ಆಗ್ತದೆ ಅಂತ ಒಂದು ಆ ಮನೋಭಾವದಲ್ಲಿ ಬಂದವ್ರನ್ನ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇದು ನಮಗೆ ಸ್ಫೂರ್ತಿ ಕೊಟ್ಟವರು ಅಂದ್ರೆ ನಮ್ಮ ವಿನುತಾ ಮೇಡಮ್ ಅವರು. ಅದೇ ರೀತಿ ಅದೇ ಪ್ರತಿಯೊಂದು ಈ ಕಾಲೇಜಿಗೆ ಬಂದ ನಂತರ ನಾನು ಯಾವುದೇ ಭಾಷಣ ಮಾಡಿದವನಲ್ಲ, ಯಾವ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲೂ ಇದ್ದವನಲ್ಲ. ಬಟ್ ಇಲ್ಲಿಗೆ ಬಂದ ನಂತರ ರಾಜ್ಯ ಮಟ್ಟದಲ್ಲೂ ಕೂಡ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಹಲವಾರು ಪ್ರಶಸ್ತಿಗಳು ನಾನು ನಮ್ಮ ಸ- ನಮ್ಮ ಸಹಪಾಠಿಗಳೆಲ್ಲ ಆ ಟೈಮಲ್ಲಿ ಬಂದಿತ್ತು. ಆ ಒಂದೆಲ್ಲ ನೆನಪು ನನಗೆ. ಆ ಟೈಮಲ್ಲಿ ಹೇಳಿದ್ರೆ ಇವತ್ತು ನಮ್ಮ ತಂದೆ ತಾಯಿ ತಾಯಿ ನೆನೆಸ್ತಾರೆ ಸ್ಪೆಷಲ್ ಆಗಿ. ಇವತ್ತು ಕಾಲೇಜ್ ಹೋಗ್ತಾ ಇದ್ದೀನಿ ಅಂದ್ರೆ ಬೆಸ್ಟ್ ಆಗಿ ಹೋಗ್ಬಾಪ ಫಸ್ಟ್ ಅಲ್ಲಿಗೆ, ಗೊತ್ತಾಗ್ತದೆ ನಿನ್ಗೆ ಏನಾಗಿದೆ ಅಂತ ಹೇಳಿ ಅಂತ ಹೇಳಿ ಕಳಿಸ್ಕೊಟ್ಟರು. ಕಾಲೇಜಲ್ಲಿ ನಮಗೆ ಬೇಕಾಗೋದು ಮುಖ್ಯ ನಮ್ಮ ಉಪನ್ಯಾಸಕರಾಗ್ಲಿ, ಅದು ಬೋಧಕ ಬೋಧಕೇತರ ಸಿಬ್ಬಂದಿಗಳಾಗ್ಲಿ, ಇಬ್ಬರೂ ನಮ್ಗೆ ಯಾವ ರೀತಿ ಒಂದು ನಮ್ಮ ಮುಂದಿನ ಭವಿಷ್ಯವನ್ನು ಕಟ್ಕೊಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದು. ಆ ಒಂದು ಇದನ್ನ ನನ್ನ ಭವಿಷ್ಯಕ್ಕೆ ಮಾತ್ರ ಬುನಾದಿಯಾಗಿ ಸಿಕ್ಕಿದ್ದು ಮಾತ್ರ ನನಗೆ ಇದು ಕಾಲೇಜು. ಈ ಕಾಲೇಜಿಗೆ ಸೇರಿಸೋದಕ್ಕೆ ನಾನು ನನ್ನ ತಂದೆ ತಾಯಿಗಳನ್ನ ಮತ್ತು ಇಲ್ಲಿಗೆ ಬಂದ ನಂತರ ನನ್ನ ಜೀವನದ ಒಂದು ನೆನಪು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಉಪನ್ಯಾಸಕರನ್ನ ನಾನು ಈ ಸಮಯದಲ್ಲಿ ನೆನಪಲೇಬೇಕು. ಅಷ್ಟು ಔಟ್ಸ್ಟ್ಯಾಂಡಿಂಗ್ ಸ್ಟೂಡೆಂಟ್ ಏನಿರಲಿಲ್ಲ, ಆವರೇಜ್ ಸ್ಟೂಡೆಂಟ್ ಇದ್ದೆ. ಇಲ್ಲಿಗೆ ಬಂದು ಸೇರ್ಕೊಂಡ ನಂತರ ನಮ್ಮ ವಿನುತಾ ಮೇಡಮ್ ಅವರು, ರಶ್ಮಿ ಮೇಡಮ್ ಅವರೆಲ್ಲರೂ ನಮಗೆ ಪ್ರತಿಯೊಂದು ಯಾವ ರೀತಿ ತೊಂದರೆ ಆಗಿನ ಕಾಲಕ್ಕೆ ಅದು ತೊಂದರೆ ಇತ್ತು ನಮಗೆ. ಪ್ರತಿಯೊಂದು ನೀನು ಏನ್ ಮಾಡ್ತಾನೆ ಬಿಡ್ತಾನೆ ಪ್ರತಿಯೊಂದು.
ಇನ್ನು ಹೊಂಬೇಗೌಡ ಸಂಸ್ಥಾಪಕರ ದಿನಾಚರಣೆಗೆ ವಿಶೇಷ ಅತಿಥಿಯಾಗಿ ಹೈಕೋರ್ಟ್ನ ನ್ಯಾಯವಾದಿ ಶೇಷಗಿರಿ ರಾವ್ ಅವರು ಆಗಮಿಸಿ ತಮ್ಮ ವಿದ್ಯಾರ್ಥಿ ದೆಸೆಯಲ್ಲಿನ ಅನುಭವಗಳನ್ನು ಹಾಗೂ ತಮ್ಮ ಕುಟುಂಬದ ಮೊಮ್ಮಕ್ಕಳು ಹಾಗೂ ಮಕ್ಕಳು ಇದೇ ಶಾಲೆಯಲ್ಲಿ ಓದುತ್ತಿರುವ ಬಗ್ಗೆ ಸಾಕಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಮಾರುತಿ ವಿದ್ಯಾಲಯದಲ್ಲಿ ನಾನು ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿಲಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರಿ ಅಲ್ಲಿ ಸಿಕ್ಸ್ಟಿ ಸೆವೆನ್ವರೆಗೂ ಸೆವೆಂತ್ ಸ್ಟ್ಯಾಂಡರ್ಡ್ ಪಾಸಾಗಿ, ಆಮೇಲೆ ಸಿಕ್ಸ್ಟಿ ಏಯ್ಟಲ್ಲಿ ವಿಲ್ಸನ್ ಗಾರ್ಡನ್ ಹೈಸ್ಕೂಲ್ ಅಂತ ಆವಾಗ ಇದ್ದಿದ್ದು, ಏಯ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ ಸೆವೆಂಟಿ ಒನ್ನಲ್ಲಿ ಎಸ್ ಎಸ್ ಎಲ್ ಸಿ ಪಾಸಾಗೋದು. ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಈ ಸಂಸ್ಥೆನ ಸಂಸ್ಥಾಪಕರು ಜಸ್ಟಿಸ್ ಹೊಂಬೇಗೌಡರು ಕಾಲವಾದರು. ಅವಾಗ one eight nineteen sixty nine Hombegowda boys high school ಅಂತ ಇದು ಮಾಡಿದ್ರು. ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ನಾವು ಇರೋವಾಗ ಬಾಯ್ಸ್ ಹೈಸ್ಕೂಲು ಮತ್ತು ಗರ್ಲ್ಸ್ ಹೈಸ್ಕೂಲ್ ಅಂತ ಎರಡು ಸಪ್ರೇಟ್ ಮಾಡಿದ್ರು. ನಾವು ಮಾರುತಿ ವಿದ್ಯಾಲಯ ಓದ್ತಾ ಇರೋ ಸಮಯದಲ್ಲಿ ರಾಮರಾವ್ ಅಂತ ನಮಗೆ ಹೆಡ್ ಮಾಸ್ಟರ್ ಇತ್ತು. ಆಮೇಲಿಂದ ಟೀಚರ್ಸುಗಳು ಒಂದನೇ ಕ್ಲಾಸಲ್ಲಿ ನಮಗೆ ಸುಶೀಲಾ ಅಂತಿದ್ದರು. ಎರಡನೇ ಸ್ವಲ್ಪ ಅಲ್ಪ ಸಾಧನೆ ಏನಾದ್ರು ಮಾಡಿದರೆ ಅದು ಅವರಿಂದ ಅಂತ ನಾನು ಹೇಳ್ತೀನಿ. ಆಮೇಲಿಂದ ಅವರ ವೈಫ್ ತಾರಾಬಾಯಿ ಅನ್ನೋರು, ಅವರು ಗರ್ಲ್ಸ್ ಹೈಸ್ಕೂಲ್ ಹೆಡ್ ಮಿಸ್ಟ್ರೆಸ್ ಆಗಿದ್ದರು. ನಮಗೆ ಹೆಚ್ ಎಮ್ ದೊರೆಸ್ವಾಮಿ ಅವರು ಇಂಗ್ಲೀಷ್ ತೊಗೊತಾ ಇದ್ರು. ನಮ್ಮ ಕನ್ನಡಕ್ಕೆ we are ಶಾಂತ ಅಂತ ನಮಗೆ ಟೀಚರ್ ಆಗಿದ್ದರು. ಅವರು ಇವಾಗ ಅಮೇರಿಕಾಲಿದ್ದಾರೆ, ಇವಾಗಲೂ ಕಾಂಟ್ಯಾಕ್ಟಲ್ಲಿದ್ದಾರೆ, ಒಂದೊಂದ್ಸಲ ಮಾತಾಡ್ತಾರೆ. ಆಮೇಲಿಂದ ಹೆಚ್ ಕೆ ಇಂದಿರಾ ಅಂತ ನಮಗೆ ಮ್ಯಾಥಮೆಟಿಕ್ಸ್ ತೊಗೊತಾ ಇದ್ರು. ಅನಂತಾಚಾರ್ ಅಂತ ಆರ್ಯ ಅಂತ ನಮಗೆ ಕ್ರಾಫ್ಟ್ ಟೀಚರ್, ನಮಗೆ ಇಲ್ಲೆಲ್ಲ ಗಾರ್ಡನ್ ಎಲ್ಲ ಮಾಡಿಸೋರು. ಸೊ ಚೀಫ್ ಗೆಸ್ಟ್ ಆಗಬೇಕು, ನಾನು ಚೀಫ್ ಗೆಸ್ಟ್ ಅವೆಲ್ಲ ಏನು ಬೇಡ, ನಾನು ಬರ್ತೀನಿ. ಈಗ ಅವತ್ತು ಕೋರ್ಟ್ ವರ್ಕ್ ಇರುತ್ತೆ, ಒಂದೊಂದ್ಸಲ ಹೈಕೋರ್ಟಲ್ಲಿ ಯಾವ್ದಾದ್ರು ಮ್ಯಾಟರ್ಸ್ ಬಂದರೆ ಬರೋಕ್ಕಾಗೋದಿಲ್ಲ. ನನಗೆ ಏನಂದ್ರೆ ಒಂಥರ ಅನ್ನೋಟಿಸ್ಡ್ ಆಗಿರಬೇಕು, ಅದೆಲ್ಲ ನನಗೆ ಇಷ್ಟೊಂದು I don't like ಅಂತ ಬಂದೆ. ಆಮೇಲೆ ಇಲ್ಲ ಹೋಗಿ ಒಂದು ಒಂದು ಟಾಕನ ಕೊಡಿ ಅಂದ್ರೆ ಆಮೇಲೆ ಇದೇ ಥರ ಒಂದು ರೆಕಾರ್ಡ್ ಮಾಡಿಬಿಟ್ಟು ಇವತ್ತು ಹಾಕಿದ್ರು.
ಡಿಸ್ಪ್ಲೇ ಮಾಡೋದು. ಸೊ ಇವತ್ತು ಕೂಡ ನಾನು ಯಾವುದೋ ಒಂದು ವರ್ಕ್ ಇದ್ದರೂ ಕೂಡ ನಾನು ಬೇರೆ. ಸೊ ಇವತ್ತು ಫೌಂಡರ್ಸ್ ಡೇ ಹೊಂಬೇಗೌಡರು ನೆನೆಸ್ಕೊಂಡು ವಿದ್ಯಾಸಂಸ್ಥೆಯ ಆ ಪ್ರೋಗ್ರೆಸ್ ಆಗಿರೋದು ಅದನ್ನೆಲ್ಲ ರಿಪೋರ್ಟ್ ಎಲ್ಲ ಓದಿ ಕೇಳಿ ತುಂಬ ಸಂತೋಷ ಆಯಿತು. ನಾವು ಕೂಡ ಒಂಥರ ಇದೇ ಸಂಸ್ಥೆಯಲ್ಲಿ ಓದಿ ನಮ್ಮ ಗುರುಗಳು ಅವ್ರು ಮಾಡಿದ ಸ್ಯಾಕ್ರಿಫೈಸಿಂದ ನಾವು ಏನಾದ್ರು ಈ ಮಟ್ಟಕ್ಕೆ ಬಂದಿದ್ರೆ ಕೂಡಬೇಕಾಗಿ ಏನಾದ್ರು ತಪ್ಪಿದ್ರೆ ಅದು ನಮ್ಮ ತಪ್ಪಿಂದ ಆಗಿದೆ. ಇದರಲ್ಲಿ ಫ್ಯಾಮಿಲಿಲಿ ನಮ್ಮ ಅಂಕಲ್ಸ್, ನಮ್ಮ ತಂದೆ ತಮ್ಮಂದರು, ಅವರು ಮಾಗಡಿ ಹತ್ರ ವಿಲೇಜಿಂದ ಅಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಪಾಸ್ ಮಾಡ್ಬಿಟ್ಟು ಹೈಸ್ಕೂಲ್ಗೆ ಎಲ್ಲ ಇಲ್ಲೇ ಬಂದು ಓದಿದ್ದು. ನಮ್ಮ ನಾಲ್ಕು ಚಿಕ್ಕಪ್ಪಂತರು ಇಲ್ಲೇ ಓದಿದ್ದು. ನಮ್ಮ ಫಸ್ಟ್ ಅಂಕಲ್ಲು ಫಸ್ಟ್ ಬ್ಯಾಚ್ ಇದು ಶುರುವಾದಾಗ ಸ್ಕೂಲಲ್ಲಿ. ಆಮೇಲಿಂದ ನಾನು, ಆಮೇಲೆ ನನ್ನ ಸಿಸ್ಟರು ಕೂಡ ಇಲ್ಲಿ ಗರ್ಲ್ಸ್ ಹೈಸ್ಕೂಲಲ್ಲಿ ಓದಿದ್ದು. ಪಾಸ್ ಆದಮೇಲೆ ನಾನು ವಿಜಯ ಕಾಲೇಜ್ ಸೇರಿದೆ. ಅಲ್ಲಿ ಬಿ ಕಾಮ್ ಮಾಡಿ, ಆಮೇಲಿಂದ ಎಲ್ ಎಲ್ ಬಿ ಮಾಡಿ, ಆಮೇಲಿಂದ ನಾನು ಲೀಗಲ್ ಪ್ರೊಫೆಷನ್ ಸೆಲೆಕ್ಟ್ ಮಾಡಿ ಏಯ್ಟಿ ಒನ್ನಿಂದ ಎನ್ರೋಲ್ ಆಗಿ ಇವತ್ತಿನವರೆಗೂ ಅಲ್ಲೇ ಇದ್ದೀನಿ. ಆಮೇಲೆ ಒಂದು ಒಂದೆರಡು ವರ್ಷ ಗೌರ್ಮೆಂಟ್ ಅಡ್ವೊಕೇಟ್ ಆಗಿದ್ದೆ. ಆಮೇಲೆ ಯಾಕೋ ಅಲ್ಲಿ ಸರಿ ಹೋಗಲಿಲ್ಲ ಅಂದ್ಬಿಟ್ಟು I resign that M Rangarav ಅವರೆಲ್ಲ ಇದ್ರು. ಸೊ ಅವರು ನಮಗೆ ಟ್ರೈನ್ ಮಾಡಿ ಲೀಗಲ್ ಪ್ರೊಫೆಷನಲ್ಲಿ ಒಂದು ಏನೋ ಒಂದು ಗುರುತಿಸೋ ಹಂಗಾಗಿದೆ ಅಂದರೆ ಆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಇನ್ನು ಪ್ರೆಸೆಂಟೇ ಈ ಕೋರ್ಸುಗಳು, ಆಮೇಲಿಂದ ಈ ಎಜುಕೇಷನ್ ಸಿಸ್ಟಮ್ಮು ಅದೆಲ್ಲ ಬದಲಾವಣೆ ಆಗಿರೋದ್ರಿಂದ ಪಾಪ ಸ್ಟೂಡೆಂಟ್ಸ್ಗೆ ಇವಾಗ ಆಟಕ್ಕಿಂತ ಪಾಠದ ಜಾಸ್ತಿ ಆಗಿರೋದ್ರಿಂದ, ಆಮೇಲೆ ಕಾಂಪಿಟೇಷನ್ ತುಂಬ ಜಾಸ್ತಿ. ಆಗಿನ ನಮ್ಮ ಟೈಮಲ್ಲಿ ಇಷ್ಟೊಂದು ಫಿಯರ್ಸ್ ಕಾಂಪಿಟೇಷನ್ ಇರಲಿಲ್ಲ. ಇವಾಗಂತೂ ಏನು ನೂರಕ್ಕೆ ತೊಂಬತ್ತೊಂಬತ್ತು ತೆಗೆದ್ರೂ ಕಷ್ಟ, ಆ ಥರ ಕಾಂಪಿಟೇಷನ್ ಆಗಿದೆ.
ಎಸ್.
ಇವಾಗ ಅಟೆನ್ಷನ್ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅನಿಸುತ್ತೆ, ಯಾಕೆಂದರೆ ಥೌಸಂಡ್ಸ್ ಆಫ್ ಸ್ಟೂಡೆಂಟ್ಸ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅನಿಸುತ್ತೆ. ಸ್ಪೆಷಲ್ ಕ್ಲಾಸ್ ತೊಗೊತೀವಿ ಅಂದ್ಬಿಟ್ಟು ಎಸ್ ಎಸ್ ಎಲ್ ಸಿಗೆ ಎಕ್ಸ್ಟ್ರಾ ಪಾಪ ಅವ್ರ ಇಂಟ್ರೆಸ್ಟ್ ತೊಗೊಂಡು ಕ್ಲಾಸ್ ಇದು ಮಾಡೋದಕ್ಕೆ ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್.
ಆವಾಗ ಒಂಥರ ಹುಡುಗ್ತನ ನಮಗೆ, ನಾವು ನಮ್ಮ ಫ್ರೆಂಡ್ಸುಗಳು ಆವಾಗ ಇದು ನಮಗೆ ಭಯ ಇನ್ the sense ಆ ಭಕ್ತಿ ಆ ಥರ.
ಹ್ಮ್. ಭಯ. ಹಾಂ. ಹ್ಮ್.
ಆಮೇಲಿಂದ ಅಂತೀವಿ, ಅವರು ಕನ್ನಡ ಪಂಡಿತರು, ಅವರು ಕ್ಲಾಸ್ ತಗೊಳ್ಳೋರು.
ಹ್ಮ್.
ಕ್ಲಾಸ್ ತೊಗೊತಾ ಇರುವಾಗ ಅವರು ಗ್ರಾಮರು ಮುಗ್ದೋಯ್ತು, ಶೀಟ್ ಬರ್ಕೊಡೋದು ಮುಗ್ದೋಯ್ತು.
ಹ್ಮ್. ಹ್ಮ್.
ಕೆಲವ್ರದ್ದು ಬರ್ಕೊಂಡಿರೋದು ನೋಡೋರು.
ಹ್ಮ್.
ನನ್ನ ಕ್ಲೋಸ್ ಫ್ರೆಂಡ್ ನನ್ನ ಪಕ್ಕದಲ್ಲಿದ್ದವನು ಪಾಪ ಅವ್ನಿಗೇನು ನನಗೆ ತೊಂದರೆ ಮಾಡಬೇಕು ಅಂತ ಉದ್ದೇಶ ಇಲ್ಲ, ಸರ್ ಇವಂದು ನೋಡಿ ಸರ್, ಇವನ್ ನೋಡಿ ಬಿಟ್ಟಿರ್ತಾರೆ ಕೆಲವು.
ಹ್ಮ್. ಹ್ಮ್.